ನಮಸ್ಕಾರ. ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಜುಲೈ 27, 28, 29 3 ದಿನದ ಒಂದು ಸಾವಯವ ಕೃಷಿಯ ಒಂದು ಕೃಷಿ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಮೇನ್ ಉದ್ದೇಶ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ, ಸಾವಯವ ಕೃಷಿ ಬಗ್ಗೆ. ಮೊದಲನೇ ದಿನ ಕನ್ನೇರಿ ಮಠದ ಶ್ರೀಗಳಾದಂಥ ಕಾಡಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ 170 ಮಳಿಗೆಗಳನ್ನು ನಾವು ಗಂಜ್ APMC ಯಾರ್ಡಲ್ಲಿ ಕಲಬುರಗಿಯಲ್ಲಿ ಈಗಾಗಲೇ ನಿರ್ಮಾಣ ನಡೀತಾ ಇದೆ. ಆ ಒಂದು ಮಳಿಗೆಯಲ್ಲಿ ಸಾವಯವ ಕೃಷಿ ಉತ್ಪನ್ನಗಳು ಆಗಿರಲಿ, ಬೀಜೋಪಚಾರಗಳಾಗಿರಲಿ, ಮೆಡಿಸಿನಲ್ ಪ್ಲ್ಯಾಂಟ್ ಆಗಿರಲಿ, ಈ ರೀತಿ ಒಂದು ಸವಲತ್ತುಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಸವಲತ್ತುಗಳನ್ನು ಪ್ಲಸ್ ಮಾರಾಟ ಮಾಡಲಿಕ್ಕೆ ಸವಲತ್ತು ಮಾಡಿದ್ದೀವಿ. ಇದು ಎಲ್ಲ ನಮ್ಮ ಭಾಗದ ಎಲ್ಲ ರೈತರು ಕೂಡ ಈ ಒಂದು ಕೃಷಿ ಮೇಳಕ್ಕೆ ಆಗಮಿಸಿ ಆಗ್ತಕ್ಕಂಥ ಒಂದು ಈ ಮೇಳದಲ್ಲಿ ಅವರು ಕೂಡ ಲಾಭವನ್ನು ಪಡೀಲಿ ಅಂತ ನಮ್ಮ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಮಳಿಗೆ 175. ಅದೇ ಹೇಳಿದ್ನಲ್ರಿ, ಸಾವಯವ ಪ್ರಾಡಕ್ಟ್ಸ್, ಅವ್ರ ವ್ಯಾಲ್ಯೂ ಆ್ಯಡೆಡ್ ಆಗಿರಲಿ, ಬೀಜೋಪಚಾರ ಆಗಿರಲಿ, ಗೊಬ್ಬರ ಆಗಿರಲಿ, ಸಾವಯವ ಗೊಬ್ಬರ ಆಗಿರಲಿ, ಈ ರೀತಿ ಎಲ್ಲ ಸಾವಯವ ಸಂಬಂಧಪಟ್ಟಿದೆ. ಆಮೇಲೆ ಅಗ್ರಿಕಲ್ಚರಲ್ ಇಂಪ್ಲಿಮೆಂಟ್ಸ್ಗಳು ಏನಿರ್ತಾವಲ್ಲ, ಟ್ರ್ಯಾಕ್ಟ್ರು ಅವು ಏನೇನು, ಅದು ಕೂಡ ಪ್ರದರ್ಶನದಲ್ಲಿ ಇದೆ. ಹಾಂ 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 ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಸುಮಾರು ಒಂದು ಎಂಟು ಜನ ಸಾವಯವದ ಬಗ್ಗೆ ಮಾತಾಡ್ತಕ್ಕಂಥ. ಈಗ ಜೇನು ಸಾಕಾಣಿಕೆ, ನಮ್ಮ ಭಾಗದಲ್ಲಿ ಜೇನು ಸಾಕಾಣಿಕೆ ಆಗ್ತಾ ಇಲ್ಲ. ಅದೇ ರೀತಿ ಕೃಷಿಕರು ಜೇನು ಸಾಕಾಣಿಕೆ ಮಾಡೋದ್ಲಿಂತ ಯಾವ ರೀತಿ ಲಾಭ ಪಡಿಬೋದು ಅಂತ ಹೇಳ್ಬಿಟ್ಟು ಸಿರ್ಸಿಯಿಂದ ಬರ್ತಾ ಇದ್ದಾರೆ ಮಧುಕೇಶ್ವರ ಹೆಗ್ಡೆ ಅಂತ ಹೇಳ್ಬಿಟ್ಟು. ಬಾಳೆದಿಂಡಿಲಿಂತ ಒಂದು ಕಿಷ್ಕಿಂದದಿಂದ ಬರ್ತಾ ಇದ್ದಾರೆ. ಬಾಳೆದಿಂಡಿಲಿಂತ ಫ್ಯಾಬ್ರಿಕ್ ಸೀರೆ ಉಡುಪುಗಳನ್ನು ತಯಾರ ಯಾವ ರೀತಿ ಮಾಡಬೇಕು ಅಂಥೇಳಿ ಅವ್ರದ್ದು ಪ್ರದರ್ಶನ ಕೂಡ ಇರುತ್ತೆ. ಅವ್ರದ್ದು ಕೂಡ ಟಾಪಿಕ್ ಬಗ್ಗೆ ಮಾತಾಡ್ತಾರೆ, ಉಪನ್ಯಾಸ ಕೊಡ್ತಾ ಇದ್ದಾರೆ. ಆಮೇಲೆ ಸಾವಯವ ಗೊಬ್ಬರ ಯಾವ ರೀತಿ ನಾವು ಮಾಡ್ಕೋಬೋದು, ಸಾವಯವ ಪೆಸ್ಟಿಸೈಡ್ ಅಂದರೆ ಹುಳ ಕೀಟನಾಶಕ ಯಾವ ರೀತಿ ಮಾಡ್ಕೋಬೇಕು, ನಮ್ಮ ಮಣ್ಣಿನ ಫಲವತ್ತು ಯಾವ ರೀತಿ ಇಡಬೇಕು, ಈ ರೀತಿ ಹಲವು ಸ್ಪೀಕರ್ಸ್ ಬರ್ತಾ ಇದ್ದಾರೆ.